ಸರ್.
So hi hello everyone, welcome back to Thaja Street food. ನಾವು ಇವತ್ತು ಇನ್ನೊಂದು ಭರ್ಜರಿ ಹಳ್ಳಿ ಸ್ಟೈಲ್ ಬಾಡೂಟ ತಿನ್ನೋದಕ್ಕೆ ಹಳ್ಳಿ ಮನೆ ಬಾಡೂಟಕ್ಕೆ ಬಂದಿದ್ದೀವಿ. ಸೊ ಇದು ನಿಮಗೆ ಚಂದ್ರ ಲೇಔಟಲ್ಲಿ ಫಸ್ಟ್ ಇತ್ತು, ಸ್ಟ್ರೀಟ್ ಫುಡ್ ಇದ್ದಿದ್ದು SBI bank ಹತ್ರ. ಸೊ ಇವಾಗ ನಾಗರಬಾವಿ ಹತ್ರ ಹೋಟ್ಲು ಮಾಡಿದ್ದಾರೆ. ನಾಗರಬಾವಿ ಸರ್ಕಲಿಂದ ಮೂಡ್ಲುಪಳ್ಳಿಗೆ ಹೋಗೋ ರೋಡಲ್ಲಿ ರೈಟ್ ಸೈಡಲ್ಲಿ ಒಂದು 200 ಮೀಟ್ರಲ್ಲಿ ರೈಟ್ ಸೈಡಲ್ಲಿ ಮಾಡಿರುವಂಥದ್ದು ಹೋಟೆಲೇ ಮಾಡಿಬಿಟ್ಟಿದ್ದಾರೆ, ಹಳ್ಳಿ ಮನೆ ಬಾಡೂಟ. ಸೊ ಭರ್ಜರಿ ಆಗಿರುವಂಥ ಒಂದು ನಾಟಿ ಸ್ಟೈಲ್ ಊಟ ಸಿಗುತ್ತೆ. ಇವರೇ ಖುದ್ದಾಗಿ ಭಟ್ರು ಅವರೇನೇ, ಬಡಿಸೋದು ಅವರೇನೇ. ಸೊ ಒಂಥರ ಹೆಂಗೆ ಅಂದರೆ ಈ ನಾಟಿ ಸ್ಟೈಲಲ್ಲಿ ಮಸಾಲೆ ಎಲ್ಲ ಅರ್ದು ರುಬ್ಬಿ ಮಾಡ್ತಾರಲ್ಲ, ಆ ಥರ ಮಾಡ್ಕೊಡ್ತಾರೆ. ಸಿಕ್ಕಾಪಟ್ಟೆ ಫೇಮಸ್ ಆ್ಯಕ್ಚುಲಿ. ಅಲ್ಲೆಲ್ಲ ಜನ ತುಂಬ ಹೋಗ್ತಿದ್ರು. 1 ಗಂಟೆಯಿಂದ 2-3 ಗಂಟೆವರೆಗೂ ಜನ ಜಾತ್ರೆಯಲ್ಲಿ ಆ ಥರ ಇದ್ದಿದ್ದು. ಸೊ ಇಲ್ಲಿ ಹೋಟ್ಲು ಮಾಡಿದ್ದಾರೆ, ಜನಕ್ಕೆ ತುಂಬ ಜನ ಗೊತ್ತೇ ಇಲ್ಲ. ಸೊ ಅದಕ್ಕೋಸ್ಕರ ಬಂದಿದ್ದೀವಿ ನಿಮಗೋಸ್ಕರ ತಿಳಿಸೋದಕ್ಕೆ. ಹೋಗಿ ಓನರ್ ಹತ್ರ ಮಾತಾಡ್ಕೊಂಡು ಏನೇನು ಸಿಗುತ್ತೆ ಅಂತ ಇನ್ನೂ ತಿಳ್ಕೊಂಡು ಡೀಟೇಲ್ನ ತಿಳಿಸ್ತೀನಿ. ಹಂಗೆ ಭರ್ಜರಿ ಊಟ ಮಾಡ್ಕೊಂಡು ಬರೋಣ ಬನ್ನಿ.
ಸರ್ ತಿರ್ಗಾ ಓಕೆ ಮೊಟ್ಟೆ ಒಂದು ಇಲ್ಲ ಮೊಟ್ಟೆ ಕೂಡ ಇಲ್ಲೊಂದು. ಸರ್, ನಮ್ಮದು ಹಳ್ಳಿ ಮನೆ ಬಾಡೂಟ ಅಂತ ಮೊದಲು ಚಂದ್ರ ಲೇಔಟಲ್ಲಿತ್ತು, SBI bank ಆಪೋಸಿಟಲ್ಲಿ. ಇವಾಗ ಒಂದು 5 ಮಂತ್ ಆಯಿತು. ನಾಗರಬಾವಿ ಸರ್ಕಲ್ಲು ಮೂಡ್ಲಪಾಳ್ಯಗೆ ಹೋಗೋ ರೋಡಲ್ಲಿ opposite Bettaiah hotel, king fish bar ಪಕ್ಕದಲ್ಲಿ ಹಳ್ಳಿ ಮನೆ ಬಾಡೂಟ ಅಂತ ಹೋಟ್ಲ್ ಓಪನ್ ಮಾಡಿದ್ದೀವಿ ಸರ್. ಟೈಮಿಂಗ್ಸ್ ಬಂದು ನಮ್ಮದು ಮಧ್ಯಾಹ್ನ 11:30 12 ಗಂಟೆಯಿಂದ ಸಾಯಂಕಾಲ 4:30ವರೆಗೂ ಊಟ ಸಿಗುತ್ತೆ. ತಿರ್ಗಾ 8 ಗಂಟೆ ಮೇಲೆ 10:30ವರೆಗೂ ಊಟ ಸಿಗುತ್ತೆ ಸರ್.
ಮಧ್ಯಾಹ್ನ ರಾತ್ರಿ ಎರಡೂ ಊಟ ಸಿಗುತ್ತೆ.
ಹಾಂ, ಎರಡು ಊಟ ಸಿಗುತ್ತೆ ಸರ್.
ಏನೇನು ಸಿಗುತ್ತೆ ಇಲ್ಲಿ?
Mutton kurma, mutton chops, boti, keema, liver, fish curry, chilli chicken, Guntur chicken, pepper chicken, ಆಮೇಲೆ ಚಿಕನ್ ಬಿರಿಯಾನಿ, ಮುದ್ದೆ, ಚಪಾತಿ, ಪರೋಟ, ರೈಸು, ಇದೆಲ್ಲ ಕಬಾಬು ಇದೆಲ್ಲ ಸಿಗುತ್ತೆ ಸರ್.
ಅಡುಗೆ ಎಲ್ಲ ಹೆಂಗೆ ಮಾಡ್ತೀರಾ?
ಅಡುಗೆಯಲ್ಲೆಲ್ಲ ಮಾಮೂಲಿ ನಾಟಿ ಸ್ಟೈಲ್, ಮನೇಲಿ ಯಾವ ಥರ ಮಾಡ್ತೀರೋ ಅದೇ ಥರ ಹೋಮ್ ಸ್ಟೈಲಲ್ಲೇ ನಾನೇ ಸರ್ ಅಡುಗೆ ಮಾಡೋದೆಲ್ಲ. ಅಲ್ಲಿ ಏನು ರುಚಿ ಇದೆ ಅದೇ ರುಚಿನೇ ಸರ್. ಯಾಕಂದರೆ ನಾನೇ ಅಲ್ವ ಅಡುಗೆ ಮಾಡೋದು, ಅದರಿಂದ ಅದೇ ಟೇಸ್ಟ್, ಅದೇ ರೆಸಿಪಿ ಟೈಪ್ ಅದೇ ಥರನೇ ಇರುತ್ತೆ ಸರ್ ಅಡುಗೆ ಎಲ್ಲ. ಕಸ್ಟಮರ್ ಕೊಡೋ ಕಾಸಿಗೆ ಇಲ್ಲಿ ಒಳ್ಳೆ ಕ್ವಾಂಟಿಟಿ, ಒಳ್ಳೆ ಕ್ವಾಲಿಟಿ, ಒಳ್ಳೆ ಟೇಸ್ಟ್ ಆಗಿರುತ್ತೆ ಸರ್ ನಮ್ಮ ಊಟ. ಸರ್, ಸಂಡೇ ಸ್ಪೆಷಲಾಗಿ ಬೆಳಿಗ್ಗೆ 7:30 8 ಗಂಟೆಯಿಂದ ಕಾಲು ಸೂಪ್ ಇರುತ್ತೆ, ಚಿಕನ್ ಬಿರಿಯಾನಿ, ಬೋಟಿ, ತಲೆ ಮಾಂಸ, ಆಮೇಲೆ ದೋಸೆ, ಇಡ್ಲಿ. ಈ ಪ್ರತಿ ಸಂಡೇನೂ ಬೆಳಿಗ್ಗೆ 7:30ಯಿಂದ 12 ಗಂಟೆವರೆಗೂ ಸಿಗುತ್ತೆ ಸರ್. ಸ್ಪೆಷಲ್ ಆಗಿರುತ್ತೆ, ಒಂದು ಸಲ ಭೇಟಿ ಕೊಡಿ ಸರ್. ಚಿಕನ್ ಚಾಪ್ಸ್ ಸರ್ ಇದು.
ಓಕೆ,
ತಲೆ ಮಾಂಸ ಸರ್ ಇದು. ಬೋಟಿ ಗೊಜ್ಜು ಸರ್ ಇದು. ಮಟನ್ ಕುರ್ಮಾ ಸರ್ ಇದು.
ಎಲ್ಲ ನಾಟಿ ಸ್ಟೈಲು.
ಹೌದು ಸರ್.
ಘಮ್ ಅಂತಿದೆ ತೆಗೆದ್ರೇ. ಸರಿ ಸರ್, ಓಕೆ.
ರಸಮ್ ಸರ್ ಇದು.
ಓಕೆ.
ಎಂತ ಚೇಂಜು? ಮಟನ್ ಚಾಪ್ಸ್ ಸರ್ ಇದು.
Mutton chops.
Guntur chicken sir ಇದು.
ಓಕೆ. ಇದೇನಿದು?
Pepper dry chicken sir.
Pepper dry.
ಹಾಂ, ಪೆಪ್ಪರ್ ಡ್ರೈ.
ಓ,
ಚಿಲ್ಲಿ ಚಿಕನ್ ಸರ್ ಇದು.
ಸುಮಾರು ಐಟಮ್ಸ್ ಇದೆಯಲ್ಲ ಸರ್?
ಹಾಂ ಸರ್. ಫಿಶ್ ಕರಿ ಸರ್ ಇದು. ನಾಟಿ ಸ್ಟೈಲು ಮೀನುಳ್ಳಿ ಸಾಂಬಾರು.
ಓಕೆ.
ಮನೆಯಲ್ಲಿ ಯಾವ ಥರ ಮಾಡ್ತೀರೋ ಅದೇ ಥರನೇ, ಅದೇ ಟೇಸ್ಟಾಗಿ ಹುಳಿಯಾಗಿ ಚೆನ್ನಾಗಿರುತ್ತೆ ಸರ್. ಕೈಮಾ ಬಾಲ್ ಸರ್ ಇದು. ಚಿಕನ್ ಇಲ್ವೇನ ಸೌಟು?
ಗುರು, ಹಳ್ಳಿ ಮನೆ ಬಾಡೂಟದಲ್ಲಿ ಬೇಜಾನ್ ವೆರೈಟಿ ಇದೆ. ನಿಮಗೆ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ಕನ್ಫ್ಯೂಸ್ ಆಗೋಗುತ್ತೆ, ಅಷ್ಟೊಂದು ವೆರೈಟಿ. ಅದಕ್ಕೋಸ್ಕರ ಒಂದು ನನಗೆ ಬಿಡೋಕ್ಕೆ ಮನಸ್ಸಾಗಿಲ್ಲ ಯಾವುದನ್ನು. ಚಿಕನಲ್ಲಂತೂ ಒಂದು 4 ಐಟಮ್ ತೊಗೊಂಬಿಟ್ಟಿದ್ದೀನಿ. ಆಮೇಲೆ ಈ ಕಡೆ ಬಂದರೆ ಫಿಶ್ ಸಿಗುತ್ತೆ. ಫಿಶ್ಗೆ ಸಾಂಬಾರು ಮಾತ್ರ ಘಮ್ ಅಂತಿತ್ತು, ಹುಳಿ ಹುಳಿಯಾಗಿ ಒಂಥರ ಹುಣ್ಸೆಹಣ್ಣು ಜಾಸ್ತಿ ಹಾಕಿರೋ ಥರ ಫಿಶ್ ತೊಗೊಂಡಿದ್ದೀನಿ. ಇಲ್ಲಿ ಮಟನ್ ಕುರ್ಮಾ, ಕೈಮಾ ಉಂಡೆ ಎರಡೂ ತೊಗೊಂಡಿದ್ದೀನಿ. ಮಟನ್ ಚಾಪ್ಸು ಸಿಗುತ್ತೆ ಇಲ್ಲಿ, ಬೋಟಿ ತಲೆ ಮಾಂಸ ಎಲ್ಲ ಸಿಗುತ್ತೆ. ಇದನ್ನು ಫಸ್ಟ್ ಟ್ರೈ ಮಾಡೋಣ, ಆಮೇಲೆ ಅಲ್ಲಿಗೆ ಹೋಗೋಣ. ಬಾಯಲ್ಲಂತೂ ನೀರು ಬರುತ್ತೆ. ಎಲ್ಲ ಕೂಡ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಮಸಾಲೆ ಹಾಕಿ ಮಾಡಿರ್ತಾರೆ. ಇಲ್ಲಿ ಬಂದರೆ ನಿಮಗೆ ಬಿಸಿ ಬಿಸಿ ಸಿಗುತ್ತೆ. ನಿಮ್ಮ ಮೊದಲು ಸ್ಟ್ರೀಟ್ ಫುಡಲ್ಲೆಲ್ಲ ಬಿಸಿ ಬಿಸಿ ಅಷ್ಟೊಂದು ಕಮ್ಮಿ ಸಿಗ್ತಿರಲಿಲ್ಲ, ಅಂದರೆ ಸುಮ್ಮನೆ ಮಾಡ್ಕೊಂಬಂದು ಕೊಡ್ತಿದ್ರಲ್ಲ. ಬಟ್ ಇಲ್ಲಿ ನಿಮಗೆ ಸಿಸ್ಟಮೆಟಿಕ್ಕಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಬಿಸಿ ಬಿಸಿ ಇರುತ್ತೆ. ಆಹಾ, ಮಸಾಲ ಮಾತ್ರ ಸೂಪರ್ ಗುರು ಇವ್ರದ್ದು. ನಾನ್ ವೆಜ್ ಅಂದರೆ ಹಳ್ಳಿ ಮನೆ ಬಾಡೂಟ ಸುತ್ತಮುತ್ತ ನಿಮಗೆ ಸಿಕ್ಕಾಪಟ್ಟೆ ಫೇಮಸ್. ಜನ ಮಾತ್ರ ತುಂಬಿ ತುಳ್ಕಾಡ್ತಿರ್ತಾರೆ ಅಲ್ಲೆಲ್ಲ. ಇಲ್ಲಿ ಸ್ವಲ್ಪ ಕಮ್ಮಿ ಇದ್ದಾರೆ, ಪರವಾಗಿಲ್ಲ, ನಮ್ಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಈಸಿ ಆಗೋಯ್ತು. ಮಟನ್ ಮಾತ್ರ ಸಕ್ಕತ್ತಾಗಿದೆ ಗುರು. ಮಟನ್ಗಿನ ಗ್ರೇವಿ ಏನಿದೆಯಲ್ಲ ಇದು ಮಜವಾಗಿರೋದು. ಚರ್ಬಿ ಗಿರ್ಬಿ ಎಲ್ಲ ಬೇಜಾನ್ ಬಿದ್ದಿದೆ. ಚರ್ಬಿ ಪ್ಲಸ್ ಪೀಸು ಎರಡೂ ಎತ್ಕೊಂಡು ತಿನ್ನೋದೆ ಸಕ್ಕತ್ತಾಗಿರುತ್ತೆ. ಆಹಾ, ಸಾಂಬಾರು ಮಾತ್ರ ಸಖತ್ ಇಷ್ಟ ಆಯ್ತು ನನಗೆ. ಮಟನ್ ಕುರ್ಮಾದು ಗಟ್ಟಿಯಾಗಿದೆ, ರುಚಿ ರುಚಿಯಾಗಿದೆ. ಆಮೇಲೆ ಸ್ಪೈಸಿ ಲೆವೆಲ್ ಆಗಿರ್ಬೋದು, ಮಸಾಲ ಅವನು ರುಬ್ಬಿ ಮಾಡ್ತಾರಲ್ಲ ಆ ಥರ ನಿಮಗೆ ಫೀಲ್ ಸಿಗುತ್ತೆ. ಒಳ್ಳೆ ಧನಿಯಾ ಯೂಸ್ ಮಾಡಿ ಸಾಂಬಾರು ಮಾಡಿದಾರಲ್ಲ, ಸಖತ್ ಇಷ್ಟ ಆಗುತ್ತೆ. ಕೈಮಾ ಉಂಡೆ 80 ರೂಪಾಯಿಗೆ 2 ಪೀಸು. ಇದು 200 ರೂಪಾಯಿ ಕೊಡ್ತಾರೆ. ನಾವು ಸ್ವಲ್ಪ ತೊಗೊಂಡಿದ್ದೀನಿ ಮಟನು, ಒಂದು 6 ಪೀಸಿಂದ 7 ಪೀಸ್ ಕೊಡ್ತಾರೆ, 200 ರೂಪಾಯಿ. ಕೈಮಾ ಉಂಡೆ 80 ರೂಪಾಯಿಗೆ 2 ಪೀಸು. ಕೈಮಾ ಉಂಡೆದು ಸ್ವಲ್ಪ ಕೆಂಪು ಮಸಾಲ ನೋಡಿ. ಕೈಮಾ ಉಂಡೆದು ಸ್ವಲ್ಪ ಕೆಂಪು ಮಸಾಲ ಹಾಕಿರ್ತಾರೆ. ಕೈಮಾ ಉಂಡೆ ತುಂಬ ಗಟ್ಟಿ ಇಲ್ಲ ಗುರು, ನೋಡಿ ಸುಮ್ಮನೆ ಬಿಡಿಸಿದ್ರೆ ನೀಟಾಗಿ ಬಿಡ್ಕೊತಿದೆ. ಹೆಂಗಿದೆ ನೋಡ್ಬಿಡೋಣ ಕನ್ಸಿಸ್ಟೆನ್ಸಿ. ಮಟನ್ ಕೈಮಾ ಉಂಡೆ
ಪಾರ್ಸಲ್ ಏನಣ್ಣ?
ಮೂರು ಮುದ್ದೆ ಕೊಡು.
ಒಂಥರ ಡಿಫ್ರೆಂಟ್ ಆಗಿದೆ ರುಚಿ ಗುರು. ಎಲ್ಲ ಕಡೆಯೂ ನಿಮಗೆ ಚಕ್ಕೆ ಲವಂಗ ಈ ಥರ ಫ್ಲೇವರ್ ಜಾಸ್ತಿ ಸಿಕ್ಕರೆ ನಿಮಗೆ ಇಲ್ಲಿ ಸ್ವಲ್ಪ ಸ್ಪೈಸಿ ಇದೆ. ಮಟನ್ ಪೀಸನ್ನು ಚೆನ್ನಾಗಿ ಸಿಗುತ್ತೆ ಜಾಸ್ತಿ. ಬಾಂಡಿಂಗ್ ಜಾಸ್ತಿ ಇಲ್ಲ ಈ ಹುರ್ಗಡ್ಲೆ ಎಲ್ಲ ಜಾಸ್ತಿ ಹೇಳ್ತಾರಲ್ಲ, ಜಾಸ್ತಿ ಇಲ್ಲ ಬಾಂಡಿಂಗು.
ಒಂದು ಪ್ಲೇಟಾ?
ಫಸ್ಟು ಗುಂಟೂರು ಚಿಕನ್ ಕಡೆ ಹೋಗ್ಬಿಡೋಣ. ಹೆಂಗಿದೆ ನೋಡು ಗುರು ಗುಂಟೂರು ಚಿಕನು,
ಒಂದೇ ಪ್ಲೇಟ್ ಎಷ್ಟು? ಒಂದು ಪ್ಲೇಟ್ ಎಷ್ಟು?
ಪೀಸೇ ಕಾಣ್ತಾ ಇಲ್ಲ,
ಒಂದೇ ಪ್ಲೇಟ್ ಎಷ್ಟು? ಒಂದು ಪ್ಲೇಟ್ ಎಷ್ಟು?
ಒಂದು ಪ್ಲೇಟ್ 150.
ಮುಳುಗೋಗಿದೆ ಮಸಾಲೆನಲ್ಲಿ.
ಒಂದು ಪ್ಲೇಟ್ 150.
ಗುಂಟೂರು ಚಿಕನು ಕಿಕ್ಕೋ ಕಿಕ್ಕು ಖಾರ ಇದೆ, ಸಾಮಾನ್ಯವಾಗಿಲ್ಲ ಒಟ್ಟಿನಲ್ಲಿ. ಸ್ಪೈಸಿ ಲೆವೆಲ್ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಇದೆ, ರುಚಿ ಇದೆ ಜಾಸ್ತಿ ಒಟ್ಟಿನಲ್ಲಿ ರುಚಿ. ಒಣಮೆಣಸಿಕಾಯಿ ಇದು ಕರಿಬೇವುದು ಒಂಥರ ಆ ಒಂದು ಫ್ಲೇವರು ಯಥೇಚ್ಛವಾಗಿ ಸಿಗುತ್ತೆ ನಿಮಗೆ ತಿಂತ ತಿಂತ. ಮೆಣಸಿನ್ಕಾಯಿ ಘಾಟು ಸಖತ್ತಾಗಿದೆ. ಗುಂಟೂರು ಮೆಣಸಿನ್ಕಾಯಿ ಜಾಸ್ತಿನೇ ಹಾಕಿದ್ದಾರೆ. ಖಾರ ಖಾರವಾಗಿ ಇಷ್ಟಪಡೋರಿಗೆ ಸಖತ್ತಾಗಿರುತ್ತೆ.
ಸರ್ ಏನು ಕೊಡ್ಲಿ ಸರ್?
ಪೆಪ್ಪರ್ ಡ್ರೈ ದಪ್ಪ ದಪ್ಪ ಪೀಸ್ ಇದು ಮಾತ್ರ ಪೆಪ್ಪರ್ ಡ್ರೈಯಲ್ಲಿ.
ಮಾಡಿ ಊಟ.
ಆಮೇಲೆ ಪೆಪ್ಪರು ಜಾಸ್ತಿನೇ ಕಾಣುತ್ತೆ ನಿಮಗೆ ಇದರಲ್ಲಿ.
ನೀರಿನ ಬಾಟ್ಲಿ ಕೊಡಪ್ಪ. ಕೊಡು ಆರಾಮ್ ಸರ್.
ಚಿಲ್ಲಿ ಚಿಕನ್ ಮಿಕ್ಸ್ ಆಗ್ಬಿಟ್ಟೈತೆ.
ಅಲ್ಲಿಂದ ತಿರ್ಗಾ ಬಿದ್ದೋಗ್ತಾರೆ, ತಿರ್ಗಾ ಬಿದ್ದೋಗ್ತಾರೆ.
ಇಲ್ಲಿ ನಿಮಗೆ ಮೆಣಸಿನ್ಕಾಯಿ ಫ್ಲೇವರ್ ಸಿಕ್ಕರೆ ಇಲ್ಲಿ ನಿಮಗೆ ಪೆಪ್ಪರ್ದು ಫ್ಲೇವರು ಯಥೇಚ್ಛವಾಗಿ ಸಿಗುತ್ತೆ.
ಸೇರುವ ತಲೆ ಮಾಂಸ ಸೇರುವ
ರೈಸಾ ನಿಮಗೆ?
ಒಂದು ಹಾಫ್ ರೈಸ್.
ಖಾರ ನಾಲ್ಗೆಗೆ ಸರಿಯಾಗಿ ಹೊಡೆಯುತ್ತೆ ಹಂಗೇನೆ ಪೆಪ್ಪರ್ದು ಕೂಡ. ನಾನು ಯಾವುದೋ ಒರಿಜಿನಲ್ ಪೆಪ್ಪರ್ದಲ್ಲ ಅನಿಸುತ್ತೆ. ಖಾರ ಖಾರವಾಗಿ ಇದು ಚೆನ್ನಾಗಿದೆ ಗುರು. ಸ್ಪೈಸಿ ಲೆವೆಲ್ ಸ್ವಲ್ಪ ಚೆನ್ನಾಗಿದೆ ಇದರಲ್ಲೆಲ್ಲ.
ಹಾಂ ಹಾಂ, ಸಾಕು ಸಾಕು.
ನಾನ್ ವೆಜ್ಜಲ್ಲಿ ಸ್ಪೈಸಿ ಇಷ್ಟಪಡೋರಾದರೆ ಮಜವಾಗಿರುತ್ತೆ. ಇದು ಚಿಲ್ಲಿ ಚಿಕನ್ ಗ್ರೇವಿ ಮಾತ್ರ ಅಲ್ಟಿಮೇಟ್ ಆಗಿದೆ ನೋಡಿ.
ಸ್ವಲ್ಪ ಸೇರುವ ಪ್ಲೀಸ್ ಸರ್.
ಆಹಾ, ಗ್ರೇವಿ ಸ್ಪೈಸಿ ಇದೆ, ಇದು ಸ್ಪೈಸಿ ಇದೆ. ತಿನ್ಬಿಡೋಣ.
ಮೊಟ್ಟೆ ಬೇಕಾ?
ಇದನ್ನೇನೋ ತುಟಿಗೆ ಸಾಕ್ಸ್ಕೊಬಿಟ್ರೆ ನೀವು ಅರ್ಧ ಮುಕ್ಕಾಲು ಗಂಟೆ ಉರಿತಾ ಇರುತ್ತೆ ತುಟಿ. ಚಿಕನ್ನು ಚೆನ್ನಾಗಿ ಬೆಂದು ಫುಲ್ಲು ಇಳ್ಕೊಂಬಿಟ್ಟಿದೆ ಆ ಒಂದು ಚಿಲ್ಲಿದು ಫ್ಲೇವರ್ನ. ಚಿಲ್ಲಿನ ಈ ಥರ ದಪ್ಪ ದಪ್ಪನೇ ಹೊಡೆದು ಹೊಡೆದು ಹಾಕಿರ್ತಾರೆ. ಆ ಸ್ಪೈಸಿಗೆ ಚಿಕನು ಬಾಯಲ್ಲಿ ಕರ್ಗೋಯ್ತು.
ರೈಸ್ ಏನು ಬಿಡಿ.
ಫಿಶ್ ಊಟ. ನೀವು ಈ ಸಾಂಬಾರು ನಮ್ಗೆ ಮುದ್ದೆ ಜೊತೆ ಯಾರು ತಿನ್ನಿ, ಇಲ್ಲ ಅಂದರೆ ರೈಸ್ ಜೊತೆ ಯಾರು ತಿನ್ನಿ. ನೋಡಿ, ತಿರ್ತರಿಯಾಗಿ ಜಾಸ್ತಿ ಕಾಣುತ್ತೆ ನಿಮಗೆ ಸಾಂಬಾರ್ದು ಆ ಒಂದು ಮಸಾಲ ಹಾಕಿರೋದು. ಆಮೇಲೆ ಮೀನು
ದೇವ್ರ ಕೊಟ್ಟಿದ್ರಾ?
ನೋಡಿ, ಮೀನು ಸಣ್ಣ ಸಣ್ಣ ಮುಳ್ಳಿರುತ್ತೆ. 2 ಸ್ಲೈಸ್ ಮೀನು ತೊಗೊಂಡ್ರೆ 120 ರೂಪಾಯಿ, ಒಂದು ಸ್ಲೈಸು 60 ರೂಪಾಯಿ. ಸ್ಲೈಸ್ ಮೀನು, ಸ್ವಲ್ಪ ರೈಸು ತಿಂದರೆ ಸಖತ್ತಿರುತ್ತೆ. ಮೀನುಳಿ ಅಬ್ಬಾ, ಬಾಯಲ್ಲಂತೂ ನೀರು ಬರುತ್ತೆ ಬಿಡು ಒಂದೇ ಒಂದು ಬೈಟ್ಗೆನೇ. ನಿಮ್ಮ ಮೀನುಳಿ ಹೆಂಗಿದೆಯಲ್ಲ, ಹುಳುಳಿಯಾಗಿ ಸಖತ್ತು ಟೇಸ್ಟ್ ಕೊಡುತ್ತೆ. ಹುಣ್ಸೆಹಣ್ಣೆಲ್ಲ ಸ್ವಲ್ಪ ಜಾಸ್ತಿ ಹಾಕಿರ್ತಾರೆ. ಹುಣ್ಸೆಹಣ್ಣು ಆ ಒಂದು ರಾಸ್ ಟೇಸ್ಟು ಸಖತ್ತು ಸಿಗುತ್ತೆ, ಹುಳಿ ಹುಳಿಯಾಗಿ ಮಜವಾಗಿದೆ. ನಮ್ಮೂರ ಕಡೆ, ತುಮಕೂರು ಕಡೆ ಎಲ್ಲ ಮಾಡ್ತಾರೆ ಈ ಥರ ಮೀನುಳಿ, ಆ ಥರ ಇದೆ, ಚೆನ್ನಾಗಿದೆ. ಇದು ಕೂಡ ಸ್ವಲ್ಪ ಸ್ಪೈಸಿ ಲೆವೆಲ್ ನಿಮಗೆ ಫೀಲ್ ಸಿಗುತ್ತೆ ಆಫ್ಟರ್ ಸ್ವಲ್ಪ ಹೊತ್ತಾದಮೇಲೆ. ಸೊ ಎಲ್ಲದರಲ್ಲೂ ಸ್ವಲ್ಪ ಸ್ಪೈಸಿ ಅನ್ನೋದು ಇದ್ದೇ ಇರುತ್ತೆ, ಸ್ಪೈಸಿ ಲೆವೆಲ್ ಇದ್ದೇ ಇರುತ್ತೆ. ಮಸಾಲನೂ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಮಸಾಲ ಹಾಕಿರೋದು. ಕುತ್ಕೊಳ್ಳೋಕ್ಕೂ ಜಾಗ ಇದೆ ಇಲ್ಲಿ, ಬಂದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕುತ್ಕೊಂಡು ತಿನ್ಬೋದು ಇಲ್ಲಿ. ಒಳ್ಳೆ ನಾಟಿ ಸ್ಟೈಲ್ ಊಟ, ಬಾಡೂಟ ಇಷ್ಟಪಡೋರಾದರೆ ಇಲ್ಲಿ ಬಂದು ಟ್ರೈ ಮಾಡ್ಬೋದು. ಹಳ್ಳಿ ಮನೆ ಬಾಡೂಟ, Nagarabhavi, Mudalapalya ಹೋಗೋ ರೋಡು, ಒಂದು 100-200 ಮೀಟ್ರು ಬರ್ತಾನೇ ಸಿಗುತ್ತೆ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸುತ್ತಮುತ್ತ ಬಂದರೆ ಬಂದು ಟ್ರೈ ಮಾಡಿ, ಎಂಜಾಯ್ ಮಾಡಿ. ಬಾಯ್.